ಹಾಯ್ ಎಲ್ರಿಗೂ, welcome back. ಇದೊಂದು ಜಸ್ಟ್ ಇನ್ಫಾರ್ಮೇಟಿವ್ ವಿಡಿಯೋ. ಈ ಮಳೆಗಾಲ, ಬೇಸಿಗೆಗಾಲ ಅಥವಾ ಚಳಿಗಾಲ ಯಾವುದೇ ಕಾಲ ಇರಲಿ, ಅದರಿಂದ ಮನುಷ್ಯನಿಗಷ್ಟೇ ಪ್ರಾಬ್ಲಮ್ ಆಗಲ್ಲ, ಸುತ್ತಮುತ್ತ ಇರುವಂತಹ ಪ್ರಾಣಿ ಪಕ್ಷಿಗಳಿಗೂ ಕೂಡ ತೊಂದರೆ ಆಗುತ್ತೆ. ಒಂದು ರೀಸೆಂಟಾಗಿ ನಡೆದಂತಹ ಇನ್ಸಿಡೆಂಟ್ನ ಹೇಳ್ತೀನಿ. ಒಂದು ಬೆಕ್ಕು ಬಂದು 3 ಮರಿನ ಹಾಕ್ತು. ಸೊ 2-3 ದಿನ ಆ ಬೆಕ್ಕು ತನ್ನ ಮರಿ ಜೊತೆನೇ ಇತ್ತು. ಮೂರನೇ ದಿನ ಆ ಬೆಕ್ಕು ಹೊರಗಡೆ ಹೋಗಿದ್ದು ಬರಲೇ ಇಲ್ಲ. ಆ ಒಂದಿನ ವೇಟ್ ಮಾಡಿದ್ವಿ, 2 ದಿನ ವೇಟ್ ಮಾಡಿದ್ವಿ. ಆ ಮರಿಗಳು ಕೂಗೋಕೆ ಸ್ಟಾರ್ಟ್ ಮಾಡ್ತು, ಹಾಗೆ ಒದ್ದಾಡೋಕೆ ಕೂಡ ಸ್ಟಾರ್ಟ್ ಮಾಡ್ತು. ಅದನ್ನು ನೋಡಿ ನೀಡಲ್ಸಿಂದಾನೇ ಆ ಮರಿಗಳಿಗೆ ಹಾಲನ್ನು ಕುಡ್ಸೋಕೆ ಟ್ರೈ ಮಾಡಿದ್ವಿ. ಆ ಮರಿಗಳು ತುಂಬಾ ಚಿಕ್ಕದಾಗಿತ್ತು, ಕಣ್ಣು ಕೂಡ ಬಿಟ್ಟಿರಲಿಲ್ಲ. ಮತ್ತೇನಾದರೂ ಕೇರ್ ಮಾಡೋಕ್ಕೋಗಿ ಆ ಮರಿಗಳಿಗೆ ತೊಂದರೆ ಆದರೆ ಅಂತ ಆಲ್ಮೋಸ್ಟ್ ಎಲ್ಲ ಊರುಗಳಲ್ಲೂ ಈಗ ಪೆಟ್ ಕೇರ್ ಸೆಂಟರ್ಗಳು, ಅನಿಮಲ್ rescue ಸೆಂಟರ್ಗಳು ಇದ್ದೇ ಇರುತ್ತೆ. ನಮ್ಮೂರಲ್ಲಿ ಕೂಡ ಇದೆ, ಅದೇ ಅಮೇಝಿಂಗ್ ಪೆಟ್ ಪ್ಲಾನೆಟ್. ಅಲ್ಲಿರೋರು veterinary doctor Rajesh sir. So ಅವ್ರಿಗೆ ಕಾಲ್ ಮಾಡಿದಾಗ ಈ ವಿಷಯನ ತಿಳಿಸಿದೆ. ಅವ್ರು ಹೇಳಿದ್ರು ಆ ಮರಿಗಳನ್ನು ತಗೊಂಡು ಸಂಜೆ ಬನ್ನಿ ನೋಡೋಣ ಅಂತ ಹೇಳಿದ್ರು. ಸೊ ಫೈನಲಿ ಮರಿಗಳನ್ನು ಇಲ್ಲಿ ತಂದಿದ್ದೀವಿ ಅಮೇಝಿಂಗ್ ಪೆಟ್ ಪ್ಲಾನೆಟ್ಗೆ. ಇಟ್ಕೋ. ಆ ಬೆಕ್ಕಿನ ಮರಿಗಳು ಇನ್ನೂ ಕೂಡ ಕಣ್ಣು ಬಿಟ್ಟಿಲ್ಲ, ಅದಕ್ಕೆ ಹೆದರಿಕೆ. ಯಾಕಂದ್ರೆ ಅದನ್ನ ನೋಡ್ಕೊಳ್ಳೋಕೆ ಅಷ್ಟೇ ನಾಲೆಜ್ ಬೇಕು, ಅದ್ರ ಬಗ್ಗೆ ಗೊತ್ತಿರಬೇಕು. ಸೊ ಅದಕ್ಕೆ ನಾವಿಲ್ಲಿ ತಂದಿದ್ದೀವಿ.
ಅದೇ ಅಂದ್ರೆ ತಾಯಿ ಇಲ್ಲ ಅಂದಾಗ ಕೈಯಲ್ಲೇ ಫೀಡಿಂಗ್ ಮಾಡ್ಸೋದೆ ಅದು.
ಹಾ
ಇವು ಸಣ್ಣ ಮರಿ ಅಲ್ಲ, ಅದು ಬಾಯಿ ಬಿಡಕ್ಕಾಗಲ್ಲ.
ಹಾ,
ಹಂಗಾಗಿ ಅದು ಈಗ ರಬ್ಬರ್ ತರ ಟ್ಯೂಬ್ ಬರುತ್ತೆ, ಅದು ತಗೊಂಡು ಕುಡ್ಸಿದ್ರೆ ಕುಡಿತು ಒಂದ್ಸಲ. ಅಂದ್ರೆ ಕಣ್ ಬುಡಿ ಇದ್ ಮಾಡೋ ತನಕ. ಇಲ್ಲ ಇಲ್ಲ, ಇರ್ಲಿ ಇರ್ಲಿ ಈಗ ಇದಕ್ಕೆ ಅಲ್ಲ ಅವಲ್ಲ, ಅದೇ ತರ ಸೇಮ್.
ಸಿಕ್ಕಾಪಟ್ಟೆ ಚಿಕ್ಕದಿದೆ. ಅದೇ ಮರಿಗಳನ್ನ.
ಏ ತಡಿಯ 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 ತಡಿಯ,
ಓ, ಬಹಳ ಚಿಕ್ಕದ.
ಟಚ್ ಮಾಡ್ಬಾರ್ದಾಯ್ತು ಈಗ. ಅವು ಈಗ ಹೊರಗಡೆ ಬರ ಓಡಾಡಕ್ಕೆ
ಇಲ್ಲಿ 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 ಅವ್ರಿಗೆ ಸಿಗುತ್ತೆ.
ಸರಿ. ಯಾ ಈ ನನ್ ಕೈ
ಅದು ಕ್ಲೈಂಬ್ ಮಾಡುತ್ತೆ, ಇದೆಲ್ಲ ಮಾಡುತ್ತೆ.
ಒಂದ್ ನಿಮಿಷ.
ನಾವು ಫೀಡ್ ಮಾಡೋಕೆ ಟ್ರೈ ಮಾಡಿದ್ವಿ,
ಹಾಕ್ತವೆ. ಇನ್ನೊಂದು 2-3 ಡೇಸ್ ಅಲ್ಲಿ ಓಪನ್ ಮಾಡ್ತಾರೆ kitten.
ಬೆಕ್ಕಿನ ಮರಿ ಅದು.
ಅವ್ರು ಎದ್ರುಕೊಂಡು ಬರೀ ಬಾಲ ಮಾಡ.
ಅಂದ್ರೆ ಈಗ ಸ್ಟ್ರೀಟ್ ಕ್ಯಾಟಿಂಗ್ ಎಲ್ಲ ಇರ್ತಲ್ಲ ಸರ್, ಅದಕ್ಕೆ ಅಡಾಪ್ಷನ್ ಫೀಸ್ ಅಂತ ಮಾಡ್ತೇವೆ ನಾವು.
ವೈಟ್ ಕಲರ್ ಇರ್ಲಿ.
ಅಂದ್ರೆ ಈಗ ತಂದಿರೋಂಥದ್ದು ಒಂದು ಕ್ಯಾಟ್ನ 2000 ಅಂತ ಅಡಾಪ್ಷನ್ ಫೀಸ್ ಮಾಡ್ತೇವೆ.
ಓಕೆ. ಹ್ಮ್ ಹ್ಮ್.
ಮನೇಲಿ ಸಾಕಿದವರು ಅಂತಂದ್ರೆ ಅದಕ್ಕೆ 7000 ಅಂತ ಮಾಡ್ತೀವಿ. dogs ಅಷ್ಟೇ, ರೋಡಲ್ಲಿ ಸ್ಟ್ರೀಟಲ್ಲಿ ಹಾಕಿ ಅಲ್ಲಲ್ಲ, ಒಂದೇ ಸಲ ಕೊಟ್ಟು
ಅಂದ್ರೆ ಅದು ಹೆಂಗೆ ಒನ್ ಟೈಮ್
ಒಂದೇ ಸತಿ.
ಬಿಟ್ಟಂದ್ರೆ ಲೈಫ್ ಲಾಂಗ್ ಅದು ಮನೇಲಿ ಸಾಕಿರೋದನ್ನ ಕೊನೆವರೆಗೂ ನಾವಿಲ್ಲಿ ಇಟ್ಕೋತೇವೆ.
ಅಲ್ಲಿ.
ಮೇ ಗುರ್ತು ಹಿಡಿತಾನ ಅನ್ಸ್ತದೆ.
ಡ್ಯಾಮೇಜ್ ಆಗಿ ನೀವು ಸಾಯೋ ಸ್ಟೇಜ್ ಅಥವಾ
ಹಾ
ಈಗ ಬಂದಿದ್ದು ನೋಡಿರೋ ಪ್ರಕಾರ ನಮ್ಗೆ ಗುರ್ತು
ಮರಿ ತಾಯಿ ಇಲ್ಲ,
ಹಾ
ಹಿಡಿತಾನ ಅನ್ಸ್ತದೆ.
ನೀವೆಲ್ಲ ತಗೊಂಡ್ರೆ ಹಾ, ಈಗ ನಮ್ಗೆ ದಿನಕ್ಕೆ ಪರ್ ಡೇ 6,000 ರುಪೀಸ್ ನಮ್ಗೆ ಬೇಕು ಪರ್ ಡೇ.
ಅಂದ್ರೆ ಫುಡ್ ಗಿಡ್ಡ ಯಾರಾದ್ರು ಹಾಕಿದ್ರೆ.
ನಂತರ ಅದು ಇದು ಬರ್ತದೆ ಇಂಜೆಕ್ಷನ್ ಟ್ಯೂಬ್, ಅದರಲ್ಲೇ ಮಿಲ್ಕ್ನ ಹಾಕಿ ಫೀಡ್ ಮಾಡೋಕೆ ನೋಡಿದ್ವಿ, ಬಟ್ ಅದು ಹಿಂಗೆ ಕುಡಿತಾ ಇರಲಿಲ್ಲ.
ಹೌದೌದು, ತೊಗೊಳಲ್ಲ ಅವರು, ತೊಗೊಳಲ್ಲ.
ಹಾ
ಅವ್ರಿಗೆ ಅದು ಇದ್ರದ್ದು ಬರ್ತದೆ, ಅದು ಕ್ಯಾಟ್ ಫುಡ್ಡೇ ಬರ್ತದೆ, ಕ್ಯಾಟ್ದು ಮಿಲ್ಕೇ ಬರ್ತದೆ ಅದು. ಅದನ್ನೇ ತಂದಾಕ್ಬೇಕು ಅವ್ರಿಗೆ. ಅಂದ್ರೆ ತಾಯಿ ಮಿಲ್ಕಿಂದ ಟೇಸ್ಟೇ ಇರ್ತದೆ ಅದು.
ಹಾ,
ನಮ್ಮ ಹತ್ರ ಉಂಡು ಅವೇ ಕೊಡ್ತಾ ಇದ್ದೇವೆ ಈಗೆಲ್ಲ ಮರಿಗಳಿಗೆ.
ಅದಕ್ಕೆ ನಿಮ್ಗೆ ಫಸ್ಟ್ ನಿಮಗೆ ಕಾಲ್ ಮಾಡಿದೆ ನಂಗೆ ಅದು.
ಅದೇ ನಾವು ಏನು ಫಸ್ಟ್ ನಾವು ಫ್ರೀಯಾಗೆ ತೊಗೊಂತಿದ್ವಿ. ಕಡಿ ಕಡೆಗೆ ನಮ್ಗೆ ಏನಾಗ್ಬಿಡ್ತು, ನಮಗೆ ಮೇಂಟೈನ್ ಮಾಡೋದು ಎಲ್ಲ ಭಾಳ ಕಷ್ಟ ಹಾಕೊಂಡು ಅದಕ್ಕೆ ಅವಾಗಿಂದ ಟ್ರಸ್ಟಲ್ಲಿ ಏನಂದ್ರೆ ಅದು ಫೀಸ್ ಅಂತ ಮಾಡಿಬಿಡ್ತಾ ಇದ್ದಾರೆ.
ಹಾ, ಅದು ಕಷ್ಟ, ಅದು ನಿಜ.
ಅದಕ್ಕೆ ರಿಸಿಪ್ಟ್, ಟ್ರಸ್ಟಿನ ರಿಸಿಪ್ಟ್ ಅದು ಇದು ಮಾಡಿಬಿಡ್ತಾ ಇದ್ದಾರೆ.
ಅದು ಬೆಕ್ಕಿನ ಮರಿಗಳು ನೋಡ್ಬೋದಾ ಅಂದ್ರೆ?
ಇವಾಗೆಲ್ಲ ಕಣ್ಣು ಬಿಟ್ಟಿದ್ದಾರೆ ಈಗ ಸುಮಾರು.
ಈಗ ನಮ್ ಕೆಲವರಿಗೆ ಅನ್ಸುತ್ತೆ ಮನೆಗೆ ಹೋಗಿ ಸಾಕ್ ಬಿಡೋಣ ಅಂತ, ಬಟ್ ಮನೆಯಲ್ಲಿ ಕೆಲವರಿಗೆ ಇಷ್ಟ ಆಗಲ್ಲ ಅದು.
ಆಗಲ್ಲ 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 ಆಗಲ್ಲ.
ಮತ್ತದು ಚಿಕ್ಕ ಕ್ಯಾಟ್ಗಳಲ್ಲ, ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಇರೋ ನಾಲೆಜ್ ಇರಬೇಕು.
ಹೌದು, ಹಾ, ಇಲ್ಲ ಇಲ್ಲ, ನಾಲೆಜ್ ಅದು ಭಾಳ. ಯಾಕಂದ್ರೆ ಇವು ಹೀಟ್ ಬೇಕು ಅವರಿಗೆ, ಜಾಸ್ತಿ ಬೆಚ್ಚಗಿರ್ಬೇಕು ಅವ್ರಿಗೆ, ವಾರ್ಮಲ್ಲಿ ಇರಬೇಕು.
ಹ್ಮ್,
ಇಲ್ಲಾಂದ್ರೆ ಅವರು ಸತ್ತೇ ಹೋಗ್ಬಿಡ್ತಾರೆ. ರಿಸರ್ಚ್ ಎಲ್ಲ ಮಾಡ್ಕೋತಿರ್ತಾರೆ, ದಿನ ಕ್ಲೀನ್ ಮಾಡ್ತಾನೆ ಇರಬೇಕು.
ಅದೇ ಮತ್ತೆ ಸ್ಮೆಲ್ ಕೂಡ ಸ್ಟಾರ್ಟ್ ಆಗಿತ್ತು.
ಹಾ, ಸ್ಮೆಲ್ ಬರ್ತದೆ, ಬರ್ತದೆ. ನಮ್ದು ಯೂಟ್ಯೂಬಲ್ಲಿ ಈ ಮರಿ ನೋಡಿ, ಇದು ಮರಿ, ಇದು ಅದು ಪ್ಯಾರಲೈಸ್ ಸ್ಟ್ರೋಕ್ ಆಗಿದ್ದು ಸಣ್ಣ ಮರಿ, ಇಷ್ಟು ಇದಕ್ಕಿಂತ ಸ್ವಲ್ಪ ದೊಡ್ಡದಷ್ಟೇ. ಇಲ್ಲಿ ನೋಡಿ ಎಷ್ಟು ಚಿಕ್ಕದಿದೆ.
ಹಾ
ಆ ಮರಿನ ನಾವಿಲ್ಲಿ ರೆಡಿ ಮಾಡ್ತೀವಿ ಅದನ್ನು. ಅದು PSI ಅವ್ರು ತಂದ್ಕೊಟ್ಟಿರೋದು ಅದನ್ನ.
ಹಾ ಹಾ, ಈಗ ಉಂಟಾ ಅದಲ್ಲೇ?
ಅದು ಕೋಮಾ ಸ್ಟೇಜ್ ಅದು. ಅದು
ಮರಿ ಮತ್ತೊಂದು ಮರಿನಾ?
ಅದ್ರ ಮರಿ ಅಲ್ಲ ಅದು ಆಕ್ಚುಲಿ,
ಹಾ,
ಅದರಿಂದ ಮರಿನೇ,
ಅದ್ರ ಮರಿ ಅಲ್ಲ, ಅದು ಮರಿನೇ ಅದು ಆಕ್ಚುಲಿ.
ಇವರಿಬ್ರು ಮರಿನೇ.
ಈಗ ಎಷ್ಟು ಒಂದ್ 4 months ಅಷ್ಟೇ ಅವಳಿಗೆ.
ಇದಕ್ಕೆ.
ಹಾ, ಅವಳಿಗೆ ಹೊರಗೆ ಬಿಡ್ತೇನೆ.
3.5 4 ಆಗಿಲ್ಲ.
ಹಾ, 3.5. ಅವಳಿಗೀಗ ಕೋಮಾ ಸ್ಟೇಜ್ ಇಂದ ರೆಡಿ ಆಗಿದ್ದಾಳೆ.
ಹಾ
ಅದು ನಡಿಲಿಕ್ಕೂ ಬರಲ್ಲ, ಬ್ಯಾಲೆನ್ಸ್ ಬರಲ್ಲ, ಅದು ನಡೀತಾಳೆ ಇವಾಗ. ನಡೆಯೋದೆಲ್ಲ ಒಂದ್ ಲೆವೆಲಿಗೆ ಬಂದು, ಅವಾಗ ನಡಿಲಿಕ್ಕೂ ಆಗ್ತಿರ್ಲಿಲ್ಲ.
ಗ್ಲಾಸ್ ಕೊಡ್ತಾ ಇರ್ಬೇಕು, ಒಳಗೆ ಹಾಕಿ.
ಇವು ನೋಡಿ ಕಣ್ಣಿಲ್ದೆ ಇದ್ದಿದ್ ಮರಿಗಳೆಲ್ಲ ರೆಡಿ ಆದವು. ಈಗ ಈ ತರ ನಡೆಯೋದು ಅವಳು, ಬೀಳ್ತಾ ಹೇಳ್ತಾ ನಡೀತಾ ಇದ್ದಾಳೆ.
ಹಾ,
ಈಗ ಇಲ್ಲಿವರೆಗೆ ರೆಡಿ ಆಗಿದ್ದಾಳೆ. ಈಗ ಕೋಮಾ ಸ್ಟೇಜ್ ಅಲ್ಲಿ ಇದ್ದಾಳೆ ನೋಡಿ.
ಅದೇ.
ಕ್ಯಾವಡೆ ಅವರಿಗೆ ಇದು ಮೆಡಿಸಿನ್ಸ್ ಈಗ ಜಂತಿಗೆ ಹಾಕ್ಬೇಕು.
ಹಾ
ಈಗ ಜಂತಲ್ಲಿ ಇದು ಇಲ್ಲಿ ನೋಡಿ, ಈಗೆಲ್ಲ ನಿನ್ನೆಯಿಂದ ಜಂತ್ ಹಾಕಿ ಜಂತಿನ ಹುಳ ಎಲ್ಲ ಹೋಗ್ತಾ ಇದ್ದಾವೆ. ಇವು ಮರಿಗಳು ನೋಡಿ, ಇದು ಇಷ್ಟೇ ಸಣ್ಣ ಇದ್ದಿದ್ದು ಬಂದಿದ್ದು, ಇಷ್ಟು ದೊಡ್ಡ.
ಹಾ,
ಇಲ್ಲಿ ನೋಡಿ, ಇವ್ನು ನೋಡಿ,
ಈಗ ಇಷ್ಟು ದೊಡ್ಡ ಆದ್ರೆ ಪ್ರಾಬ್ಲಮ್ ಇಲ್ಲ, ಮನೇಲಿ ಸಾಕೋಬಹುದು.
ಇಲ್ಲ ರೆಡಿ ಆಗ್ಬಿಡ್ತಾರೆ ಅವ.
ಹಾ,
ಆದ್ರೂ ಇಲ್ಲ ಇಲ್ಲ, ಇದಕ್ಕೂ ಆಗಲ್ಲ, ಇದು ಕಷ್ಟನೇ, ಇದು ಬೇಕೇ ಬೇಕು.
ಇಲ್ಲ ಇಲ್ಲ, ಮನೇಲಿ ಸಾಕೊಂಡ್ಬೇಕಂದ್ರೆ ಅವರಿಗೆ ಫೀಡು ತುಂಬ ಮಾಡ್ತಾನೆ ಇರಬೇಕು. ಮತ್ತು ಮೆಡಿಸಿನ್ಸು ತಕ್ಷಣ, ಯಾಕಂದರೆ ಸಡನ್ ಸಡನ್ನಾಗಿ ಇದು ಮಾಡ್ಬಿಡ್ತಾರೆ, ಡಲ್ ಆಗ್ಬಿಡ್ತಾರೆ.
ಹೋಗ್ಬಿಡ್ತಾರೆ ಅವರು. ಅವರು ಬಹಳ ಸೆನ್ಸಿಟಿವ್ ಅಂದ್ರೆ ಬಹಳ ಸೆನ್ಸಿಟಿವ್.
ಅದು
ಇನ್ನು ಕಣ್ ಬಿಟ್ಟಿಲ್ಲ.
ಕಣ್ಣು ಬಿಟ್ಟಿಲ್ಲ
ಹಾ,
ಅವರು, ಎಲ್ಲ ಕಣ್ಣು ಬಿಡದೆ ಬಂದವ್ರೆ.
ಹಾ,
ಇವಾಗ
ಇವ್ರಿಗೆ ಆ ಬೊಂಗು
ಇದಕ್ಕೆಲ್ಲ ಯಾವ ರೀತಿ ಫೀಡ್ ಮಾಡ್ತೀರಾ ಈಗ? ಇದಕ್ಕೆಲ್ಲ ಮೇಂಟೈನ್
ಅಂದ್ರೆ ಈಗ ಅವಕ್ಕೆ ಬಟ್ಟೆ ಎಲ್ಲ ಹಾಕಿ ಮದರ್ ಫೀಡಲ್ಲೇ ಅದು ಬರ್ತದೆ ಅದು.
ಮದರ್ ಫೀಡ್ ಅಂತ ಬರುತ್ತೆ ಬಾಟಲ್ ಇದನ್ನು ಪೌಡರ್, ಅದನ್ನೇ ಫೀಡ್ ಮಾಡಬೇಕು.
ಇದು ಫಸ್ಟ್ ಮಿಲ್ಕ್ ಅಂತ ಬರ್ತದೆ, 500 ರುಪೀಸ್ ಬರ್ತದೆ.
ಹಾಂ
ಅದನ್ನ ತಂದು ಅದಕ್ಕೆ ಮತ್ತೆ ಹಾಲಿಗೆ ಮಿಕ್ಸ್ ಮಾಡ್ಕೊಂಡು ಅದನ್ನ ಕುಡಿಸ್ಬೇಕು ಅವ್ರಿಗೆ. ಇದು ಫುಲ್ ಫ್ಯಾಟ್ ಕಂಟೆಂಟ್ ಎಲ್ಲ ಇರ್ತದೆ ಇದರಲ್ಲಿ, ಆ್ಯಂಟಿಬಯೋಟಿಕ್ಸ್ ಎಲ್ಲ ಇರ್ತದೆ ಇದರಲ್ಲಿ. ಅಂದರೆ ಇವರಿಗೆ ಅಂದರೆ ಯಾವುದೇ ಇನ್ಫೆಕ್ಷನ್ ಆಗದೆ ಇರೋ ಥರ ಎಲ್ಲ ಇರ್ತಾವೆ.
ಹಾಂ
ಅವನ್ನೆಲ್ಲ ಕೊಟ್ಟು ಅದರಲ್ಲೇ ಫೀಡ್ ಮಾಡೋದೇ ಒಂದು 2-3 ತಿಂಗಳು, 3 ತಿಂಗಳವರೆಗೆ, 2.5 ತಿಂಗಳವರೆಗೆ ಅಂತೂ ಕೊಡಲೇಬೇಕು.
ಎರಡು
ಹಾಂ
ಈಗ ಇವ್ರದ್ದು ಬಟ್ಟೆ ಚೇಂಜ್ ಮಾಡೋದೇ ನಮ್ಗೆ ಈಗ ದೊಡ್ಡ ಕೆಲಸ.
ಈಗ ಬೆಳಗ್ಗೆ ಹಾಕಿರೋದು ಮಧ್ಯಾಹ್ನ ಚೇಂಜು, ಮಧ್ಯಾಹ್ನ ಹಾಕಿರೋದು ಮತ್ತು ಸಂಜೆಗೆ, ಮತ್ತು ನೈಟಿಗೆ ಹಿಂಗೆ ಚೇಂಜ್ ಮಾಡ್ತಾನೆ ಇರಬೇಕು.
ಹಾಂ ಅದು ಬರುತ್ತಲ್ಲ ಹಾಲು.
ಮತ್ತೆ ನಮ್ದ್ರಲ್ಲಿ ಒಂದು ರೂಲ್ಸ್ ಇರುತ್ತೆ, ಈಗ ತಂದು ಒಂದ್ಸಲ ಕೊಟ್ಟು ಹೋದ ನಂತರ ಮತ್ತೆ ಅದ್ರ ಬಗ್ಗೆ ಡೀಟೇಲ್ಸ್ ಕೊಡೋ ಹಾಗಿರಲ್ಲ.
ಹಾಂ
ಅದು ನಮ್ದು ರೂಲ್ಸ್ ಮಾಡ್ಬಿಟ್ಟಿದ್ದೇವೆ. ಯಾಕಂದ್ರೆ ಅದು ಸುಮಾರು ನಮ್ ಪ್ರಾಬ್ಲಮ್ ಆಯ್ತು. ಯಾಕಂದ್ರೆ ನಾವು ಡೀಟೇಲ್ಸ್ ಎಲ್ಲ ಕೊಡ್ತಿದ್ವಿ, ಬಟ್ ನಾವು ಟ್ರೀಟ್ಮೆಂಟ್ ಅಲ್ಲಿ ಇದ್ದಾಗೆಲ್ಲ ಕಾಲ್ ಮಾಡೋದು, ಕೇಳೋದು, ವಿಡಿಯೋ ಮಾಡೋದು.
ಹಾಂ
ಅವಾಗಿಂದ ಈ ಹೆಬ್ಬಾಳದಲ್ಲೆಲ್ಲ ಇದು ಇದೆ, rescue ಸೆಂಟರ್ ಇದೆ, ಪೀಪಲ್ ಫಾರ್ ಅನಿಮಲ್ಸ್ ಎಲ್ಲ. ಅವ್ರದೆಲ್ಲ ಒಂದ್ಸಲ ಕೊಟ್ಮೇಲೆ ಮುಗೀತು, ಅವರಿಗೂ ನಮಗೂ ಟಚ್ ಇಲ್ಲ, ಹಂಗೆ ಮಾಡ್ಬಿಡ್ತಾರೆ.
ಟಚ್ ಇಲ್ಲ.
ಯಾಕಂದ್ರೆ ಇದೇ ಕಾರಣಕ್ಕೆ. ಸೊ ಅವಾಗಿಂದ ನಮ್ದಕ್ಕೂ ಹಾಗೆ ಮಾಡ್ಕೊಂಡ್ಬಿಟ್ವಿ. ಈಗ ಒಂದ್ 2 ತಿಂಗಳಾಯ್ತು, ಯಾವುದೇ ಪ್ರಾಣಿ ಎಲ್ಲೇ ಕೊಟ್ಟು ನಂತರ ಅವರಿಗೆ ನಮಗೆ ಇದು ಇಲ್ಲ, ನಾವು ಯಾವುದು ಇಲ್ಲಿಂದ ಇದು ಕೊಡೋದಿಲ್ಲ, ಆ ಥರ ಹೋಗೋದಿಲ್ಲ, ಆ ಥರ ಇರುತ್ತೆ.
ಹಾಂ ಹಾಂ ಕೊಡಲ್ಲ. ಹಾಂ
ಬಾ ಮಗ, ಒಳಗ್ ಬಾ, ಒಳಗ್ ಬಾ, ಒಳಗ್ ಬಾ. ಈಗ ರೆಡಿ ಆಗಿದ್ದಾನಲ್ಲ, ಓಡಾಡ್
ಆದ್ರೂ ಇಷ್ಟು
ಸ್ವಲ್ಪ ಓಡಾಡ್ತಿದ್ದಾನೆ ಅಂದರೆ ಮಧ್ಯಾಹ್ನ ಎಲ್ಲ ಮೆಡಿಸಿನ್ ಹಾಕಿ ಕುಡಿದ್ನಲ್ಲ.
ಬರ್ತಾ ಇದ್ದಾನೆ. ಅಲ್ಲಿ ಬೆಕ್ಕುಗಳದ್ದು ಅವಾಜ್
ಸೌಂಡ್.
ಹಂಗ ಹಾಕೊಂಡು ನಾವು ಅದಕ್ಕೆ ಫೀಸ್ ಅಂತ ಎಲ್ಲ ಮಾಡ್ಕೊಂಡು ಅದನ್ನ ಮಾಡ್ತಾ ಇದ್ದೇವೆ.
ಇಲ್ಲ, ಕರೆಕ್ಟ್ ಇದೆ. ಅದು ಮೇಂಟೆನೆನ್ಸ್ ನೋಡ್ಕೋಬೇಕಲ್ಲ.
ಇದನ್ನು ಒಂದು ಡಾಗ್ ನೋಡಿ ಹಿಂಗೆ ಅದರದ್ದು ಅದೇ ಇದು ಪ್ರಾಜೆಕ್ಟ್ ರಿಪೋರ್ಟ್ ಮಾಡ್ತಾ ಇದ್ದೆ.
ಹಾ, ಈಗ ರಿಪೋರ್ಟ್ ಮಾಡ್ತಾ ಇದ್ದೇವೆ ಈಗ ಅದ್ರದ್ದು.
ಎಲ್ಲ ಫುಲ್ ಹುಳ ಆಗ್ಬಿಟ್ಟು ಈ ಕಾಲು ಒಳಗಿಂದ ಇಡೀ ಪೂರ್ತಿ ಇದನ್ನೇ ಆಗ್ಬಿಟ್ಟಿದೆ ಗ್ಯಾಂಗ್ರೀನ್.
ಫುಲ್ ಎಲ್ಲ ಕೊಳತು ಗ್ಯಾಂಗ್ರೀನ್
ಗ್ಯಾಂಗ್ರೀನ್ ಥರ.
ಅಲ್ಲ. ಅದನ್ನ ನೋಡೋರು ನೀವು ತಗೊಂಬಂದ್ರಲ್ಲ, ಅದು ನಮಗೆ ಖುಷಿ ಅಷ್ಟೇ. ಬಾ ಮಗ, ಇಲ್ಲಿ ಸರಿ.
ಅಲ್ಲ, ನಾವೇ ಟ್ರೈ ಮಾಡಿದ್ವು, ಅಂದರೆ ತಾಯಿ ಬರ್ಬೋದೇನೋ, ಮತ್ತೆ ಒಂದಿನ ಫೀಡ್ ಮಾಡಿ ಇಡೋಣ, ಮತ್ತೆ ತುಂಬ ಉದುರ್ತಾ ಇತ್ತಲ್ಲ, ಸೊ ಅದ್ರ ಸಲುವಾಗಿ.
ಹಾ, ಅದೇ ಅದೇ. ಹಾ, ವಿಸಿಟ್ ಬುಕ್ ಇಲ್ಲೇ ಕೆಳಗಿದೆ. ಇದ್ರಲ್ಲಿ ಅರ್ಧ ಮಾಡ್ಲಾ?
ಹಾಂ, ಅರ್ಧ ಅರ್ಧ ಫುಲ್ ಅರ್ಧನೂ ಮಾಡಬೇಡ, ಸ್ವಲ್ಪ ಮಾಡು. ಯಾಕಂದರೆ ಮತ್ತೆ ರಾತ್ರಿ ಬೇರೆದು ಹಾಕ್ಬೇಕಾಗುತ್ತೆ.
ಮರಿ ಇದೆ.
ಸರ್ಕಸ್ ಮಾಡತ್ತೆ.
ಹೊರಗೆ.
ಏ, ಇವನು ಹೋಗಿ ಆ ಮರಿಗೆ ಆಡ್ಸೋದು ಇವಂದು ಕೆಲಸ, ಬರೇ ಮರಿಗೆ ಆಡ್ಸೋದು.
ಹ್ಞೂ ಹ್ಞೂ
ನೀವು ಹೋಗಿಲ್ಲ, ಹೋಗಿ ಇಲ್ಲ, ಈ ಮರಿಗಳಿಗೆ ಆಡ್ಸೋದು,
ನಾ ಅದಕ್ಕೆ ಹೊರಗೆ ಹೋಗ್ತಾಳೆ ಅಂತ ಇವಾಗ ವರ್ಕ್ ಮಾಡ್ಲಿಕ್ಕೆ ಕೊಡಲ್ಲ ಅಂತ ಅದ್ರ ಒಳಗೆ ಹಾಕಿದ್ದಿದ್ದು.
ಮರಿಗೆ ಆಡ್ಸ್ತಾ ಹಾಕಿದ್ ಗೊತ್ತಲ್ಲ. ಈಗ ಅವ್ನು ನೋಡ್ರಿ, ಅಲ್ಲಿ ನೋಡ್ರೆ ದೊಡ್ಡದೇನೋ ಅನ್ಬೇಕು. 2, 3.5, 4 ತಿಂಗಳು ಅಷ್ಟೇ.
3.5 ತಿಂಗಳು ಅಷ್ಟೇ ಅವಳು.
ಅದೇ ನೋಡಿದ್ರೆ ದೊಡ್ಡದಂಗೆ ಕಾಣತ್ತೆ,
ನೋಡ, ಅಂದ್ರೆ ಅವಳದೊಂದು ಸ್ಪೆಷಾಲಿಟಿ ಅಂದ್ರೆ ಕ್ಯಾಟ್ ಫುಡ್ ತಿನ್ನಲ್ಲ,
ನಾರ್ಮಲ್ ಬಿಡು.
ಡಾಗ್ ಫುಡ್
ಡಾಗ್ ಫುಡ್ ತಿಂತಾಳೆ ಅವಳು. ಪೆಡಿಗ್ರಿನೇ ಬೇಕು.
ಹಾಂ
ಕ್ಯಾಟ್ ಫುಡ್ ಹಾಕಿದ್ರೆ ಹಾಗೆ ಬಿಟ್ಟಿರ್ತಾಳೆ.
ಹಾಂ
ನಾವು ಡಾಗ್ಸಿಗೆ ಪೆಡಿಗ್ರಿನ ನೆನೆಸಿಟ್ಬಿಟ್ಟು ಹಾಕ್ತೀವಿ.
ಅವ್ರದ್ದು ರೆಡಿ ಮಾಡಿಕೊಟ್ಟೇವಲ್ಲ, ನಮ್ಮಲ್ಲಿ ಬಂದು ಒಂದು ರೆಡಿ ಆಗೋದ್ವಲ್ಲ ಆ ಪ್ರಾಣಿಗಳು, ನಮ್ಗೆ ಅದು ಖುಷಿ.
ಕರೆಕ್ಟ್ ಅದ. ಹ್ಞೂ
ಅದರಿಂದ ನಾನು ಕಲಿತೆ. ನಾನು ಏನಂದರೆ ಆ ಡಿಸೀಸಿಗೆ ಏನೇನು ಟ್ರೀಟ್ಮೆಂಟ್ ಮಾಡಿ ರೆಡಿ ಆಗುತ್ತೆ, ಯಾಕಂದರೆ ಆ ಡಿಸೀಸಲ್ಲೇ ಆಗಲ್ಲ ಅಂತ ಡಾಕ್ಟರ್ಸ್ ಅದನ್ನು ಕಳ್ಸಿಕೊಟ್ಟಿದ್ರು.
ಹಾಂ ಹೇಳಿದ್ರು.
ಹೌದು, ಇದು ವೇಸ್ಟ್ ಅಂತ ಕನ್ಸಿಡರ್ ಮಾಡಿ ಕಳಿಸಿದ್ದು.
ಹಾಂ
ಅದನ್ನು ನಾವಿಲ್ಲಿ ರೆಡಿ ಮಾಡಿದ್ವಲ್ಲ, ನಮಗೊಂದು ಪ್ರಾಕ್ಟಿಕಲ್ ಸಿಕ್ತು. ಬಟ್ ಅವರು ಇಲ್ಲಿ ಅಷ್ಟು ದಿನ ಖುಷಿಯಿಂದ ಇದ್ರಲ್ಲ, ಅದು ಎಷ್ಟು 3 ವರ್ಷದಿಂದನೂ ಇಲ್ಲೇ ಇದ್ರು. 3 ಪಾರ್ಟ್ ಮಾಡಬೇಕು, ಒಂದು ಪ್ರಾಣಿಗಳಿಗೆ, ಒಂದು ಸಣ್ಣ ಪಾರ್ಟು ಡೆವಲಪಿಗೆ, ಒಂದರಲ್ಲಿ ಸ್ಯಾಲ್ರಿ.
ಹ್ಞೂ ಹಾಂ ಗ್ರೇಟ್ ಅದು ನಿಜವಾಗ್ಲೂ.
ಹೊಂಟದ.
ಅದೊಂದು ಪ್ಯಾಷನ್ ಯಾರಿಗೂ ಇರಲ್ಲ. ಈಗ ನಮ್ಗೆ ಮಾಡ್ಬೇಕನ್ಸದೆ ಪರ್ಮಿಷನ್ ಇರಲ್ಲ, ಇರಲ್ಲ.
ಅದೇ ಹಂಗೆ ಆಗುತ್ತದು. ಮನೇಲಿ ಪರ್ಮಿಷನ್ ಕೊಟ್ಟು ನಾಗರ ಏನೋ ಕಚ್ತಾ ಅಂದರೆ ಹಂಗೆ ಹಿಂಗೆ ಮಲಗ್ಬಿಟ್ಟ, ಉಸಿರೇ ಇಲ್ಲ.
ಇಲ್ಲಿ ಬಾವು ಬಂದಂಗೆ ಆಗಿದಲ್ಲ ಅದು.
ಹಾಂ, ಅದೇ ಅದೇ ಅಂದರೆ ಈಗ ಗುಳಿಗೆ ಕೊಟ್ಟಿದ್ದೆ ಬೆಳಗ್ಗೆ, ಈಗ ಸ್ವಲ್ಪ ಕಂಟ್ರೋಲ್ ಬಂದಿದೆ.
ಅದೇ.
ಹಿಂಗೆ ಹಾಕೊಂಡು ಏ ಅಡ್ಡಿಲ್ಲ.
Thank you sir. ಇಂಥ ಕೆಲವು ಸಮಸ್ಯೆಗಳು ನಾವು ಮನುಷ್ಯರಲ್ಲಾಗಿರೋದನ್ನು ನಾವು ನೋಡಿದ್ದೀವಿ, ಪ್ಯಾರಲೈಸ್ ಆ ಥರ ಎಲ್ಲ ನೋಡಿದ್ರಲ್ಲ. ಪ್ರಾಣಿಗಳಲ್ಲೂ ಕೂಡ ಇಂತಹ ಸಮಸ್ಯೆಗಳು ಕಂಡು ಬರುತ್ತೆ. ಆಗ ನಾವು ಮನುಷ್ಯರಿಗಾದರೆ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ತೀವಿ, ಅವ್ರಿಗೆ ಚಿಕಿತ್ಸೆನ ಕೊಡ್ತೀವಿ. ಆ ಪ್ರಾಣಿಗಳಿಗೆ ಈ ಥರ ಆದಾಗ ನಾವು ಯಾರೂ ಕೂಡ ಅದ್ರ ಬಗ್ಗೆ ಲಕ್ಷ್ಯನೂ ಕೊಡಲ್ಲ. ಎಷ್ಟು ದಿನ ಬದುಕುತ್ತೋ ಅಷ್ಟು ದಿನ ಬದುಕಲಿ ಬಿಡು ಅಂತ ಬಿಟ್ಟಾಕ್ಬಿಡ್ತೀವಿ. ಆ ಥರ ದಯವಿಟ್ಟು ಮಾಡೋಕೆ ಹೋಗಬೇಡಿ. ನಿಮ್ಮ ಅಕ್ಕಪಕ್ಕನೇ ಇಂತಹ ಸಮಸ್ಯೆಗಳು, ಇಂತಹ ತೊಂದರೆಗಳು ಪ್ರಾಣಿಗಳಿಗೆ ಆಗ್ತಾ ಇರತ್ತೆ. ಆಕ್ಸಿಡೆಂಟ್ ಆಗ್ತಿರತ್ತೆ. ಕೆಲವು ಹೀಗೆ ಪ್ರಾಣಿಗಳು ತಮ್ಮ ಮರಿನ ಹಾಕಿ ಬಿಟ್ಟು ಹೋಗ್ಬಿಡ್ತವೆ. ಅಂಥ ಮರಿಗಳನ್ನ ನೋಡಿದ್ರೂ ಕೂಡ ಹಾಗೆ ಬಿಟ್ಟೋಗ್ಬಿಡ್ತೀರಾ. ಕೆಲವೊಂದ್ಸಲ ಅವುಗಳನ್ನ ಸಾಕಬೇಕು ಅಂತಲೂ ಅನ್ಸುತ್ತೆ, ಆದರೆ ಮನೇಲಿ ಪರ್ಮಿಷನ್ ಸಿಗಲ್ಲ, ಮನೆಯವ್ರಿಗೆ ಇಷ್ಟ ಆಗಲ್ಲ. ಸೊ ಅಂಥ ಸಿಚುವೇಶನಲ್ಲಿ ಅಂತಹ ಪ್ರಾಣಿಗಳನ್ನು ಸುಮಾರು ಊರುಗಳಲ್ಲಿ ಪ್ರಾಣಿಗಳ rescue ಸೆಂಟರ್ಗಳಿರುತ್ತೆ, ಪ್ರಾಣಿಗಳ ಹಾಸ್ಪಿಟಲ್ಗಳಿರುತ್ತೆ, ಅಂತಲ್ಲಿ ಆ ಪ್ರಾಣಿಗಳನ್ನು ತಲುಪಿಸಿ. ಹಾಗೆ ಅದಕ್ಕಂತಲೇ ಒಂದು ಚಾರ್ಜಸ್ ಇರುತ್ತೆ. ಲೈಫಲ್ಲಿ ಕೆಲವೊಂದು ದಿನಗಳು ತುಂಬಾ ಸ್ಪೆಷಲ್ ಆಗಿರುತ್ತೆ. ಅದು ಬರ್ಡೇ ಆಗಿರ್ಬೋದು ಅಥವಾ ಇನ್ಯಾವುದೋ ದಿನಗಳಾಗಿರ್ಬೋದು. ಅವತ್ತಿನ ದಿನ ಒಂದು ಸಾರ್ಥಕತೆಯಿಂದ ಕಂಪ್ಲೀಟ್ ಮಾಡೋಕೆ ಇಂಥ ಸ್ಥಳಗಳಿಗೆ ವಿಸಿಟ್ ಮಾಡಿ, ಆ ಪ್ರಾಣಿಗಳ ಜೊತೆ ಟೈಮ್ನ ಸ್ಪೆಂಡ್ ಮಾಡಿ. ನಿಜವಾಗ್ಲೂ ಮನುಷ್ಯರಿಗಿಂತ ಜಾಸ್ತಿ ನಮ್ಮ ಮನ್ಸಿಗೆ ಖುಷಿ ಸಿಗೋದು ಇಂತಹ ಮೂಕ ಪ್ರಾಣಿಗಳಿಂದ. ಇವತ್ತು ನಮ್ಮ ಅಪ್ಪ ಅಮ್ಮನ ವೆಡ್ಡಿಂಗ್ ಆ್ಯನಿವರ್ಸರಿ, ಸೊ ಒಂದು ಸ್ಪೆಷಲ್ ದಿನ. ಇವತ್ತೇ ಆ ಬೆಕ್ಕುಗಳನ್ನು ನಾನು ಅಲ್ಲಿ ಬಿಟ್ಟೆ. ಚಾರ್ಜಸ್ ಅನ್ನೋಕ್ಕಿಂತ ಅದು ನಮ್ಮ ಕರ್ತವ್ಯ, ನಮ್ಮ ಕೈಲಾದ ಕರ್ತವ್ಯವನ್ನು ನಾವು ಇವತ್ತು ಮಾಡಿದ್ದೀವಿ. ಸೊ ನೀವು ಕೂಡ ಇಂತಹ ದಿನಗಳನ್ನು, ಇಂತಹ ಕರ್ತವ್ಯವನ್ನು ಮಾಡಿದ್ರೇ ಮನ್ಸಿಗೊಂದು ನೆಮ್ಮದಿ ಸಿಗತ್ತೆ, ಲೈಫಿಗೊಂದು ಸಾರ್ಥಕತೆ ಅನ್ನೋದು ಸಿಗತ್ತೆ. ಹಾಗೆ ಈ ಕೆಲಸ ಎಲ್ಲ ದೇವ್ರ ಮೆಚ್ಚುವ ಕೆಲಸನೇ. ಇದಾಗಿತ್ತು ಈ ವಿಡಿಯೋದ ಸ್ಪೆಷಲ್. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ, ಹಾಗೆ ಈ ಚಾನಲ್ನ Subscribe ಮಾಡಿ. ನೆಕ್ಸ್ಟ್ ಇನ್ನೂ ಸುಮಾರು ವೀಡಿಯೋಗಳು ಬರ್ತಾ ಇರುತ್ತೆ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.